सूरज के किरण चांद आने तक, दोस्ती जब तक होश रहने तक, प्यार भरोसा रहने तक। ಬೆಂಕಿ, ನನ್ನ ಜೇಡರ ಬಲೆ ಚಕ್ರವ್ಯೂಹ ಹುಸಿಯಾಯಿತು ಎಂದರೆ ನಂಬಲು ಸಾಧ್ಯವಾಗುತ್ತಿಲ್ಲ ಬೆಂಕಿ.
ನಂಬಲೇಬೇಕು ವಜ್ರಕಾಂತ್, ನಂಬಲೇಬೇಕು. ಬೇರು ಇಲ್ಲದ ಮರ, ಹಲ್ಲು ಇಲ್ಲದ ಹಾವು, ಧ್ವನಿ ಇಲ್ಲದ ರಾಜಕಾರಣಿ, ಧೈರ್ಯ ಇಲ್ಲದ ಅಧಿಕಾರಿ, ಜ್ಞಾನ ಇಲ್ಲದ ನಾಯಕ, ದಮ್ಮಿಲ್ಲದ ಬಲಗೈ ಬಂಟರನ್ನು ಅತಿಯಾಗಿ ನಂಬಿದರ ಪ್ರತಿಫಲವೇ ಇಂದು ನಮ್ಮ ಸ್ಕೆಚ್ ವಿಫಲವಾಗಿದ್ದು.
ಎಲ್ಲಿದ್ದಾರೆ ನನ್ನ ಶೇಡ್ನ ಪ್ಲಾನ್ ಹಾಳು ಮಾಡಿದ ಹರಾಮ್ಕೋರ್ ನಂಬಿಕೆ ದ್ರೋಹಿಗಳು?
ಲೇ, ಎಲ್ಲಿ ಅದರ್ಲೇ? ಬಂದ ಅವ್ರ ಕಾಲಿಗರ ಇಲ್ಲ ನನ್ನ ಕಾಲಿಗರ ಬಿದ್ದ ತಪ್ಪಾಗೈತೆ ಅಂತ ಬೇಡ್ಕೋರಿ.
ನಮ್ ತಪ್ಪಾಗೈತ್ರಿ, ಕ್ಷಮಿಸ್ರಿ ಯಾರು.
ಕ್ಷಮೆ ಆ?
ನನ್ನ ಜೀವನದ ಗ್ರಂಥಪುಟದಲ್ಲಿ ಕ್ಷಮೆ ಎಂಬ ಶಬ್ದವೇ ಇಲ್ಲ. ಇಲ್ಲೇನಿದ್ದರು do or die. ಇಂದು ಇಂದು ಆ ಹುಲಿಯ ಸೂರಿನ ಕುಟುಂಬ ಒಂದೇ ಕಡೆ ಸೇರುತ್ತದೆ ಅಂತ ಗೊತ್ತಾಗಿಯೇ ಆ ಹುಲಿಯನ ತೋಟದ ಮನೆಗೆ ರಾತ್ರೋರಾತ್ರಿ ಬಾಂಬ್ ಫಿಕ್ಸ್ ಮಾಡಿಸಿದೆ. ಆ ಬಾಂಬ್ ಬ್ಲಾಸ್ಟ್ ಆಗಿ ನನ್ನ ಪ್ಲಾನ್ ಸಕ್ಸಸ್ ಆಯಿತು ಅಂತ ನಾನು ಖುಷಿ ಪಟ್ಟೆ. ಆದ್ರೆ ನಾನು ಅಂದುಕೊಂಡಂತೆ ನನ್ನ ಬದ್ಧ ವೈರಿಗಳು ಬಲಿಪಶು ಆಗ್ಲೇ ಇಲ್ಲ.
ನೀವು ಮೊದಲ ಬ್ಯಾಡ ಅಂತಲ್ಲ ಓಂಬ್ಲಾ ಬ್ಲಾ ಒಯ್ಕೊಂಡ್ರಿ. ನನ್ನ ಮಾತು ಎಲ್ಲಿ ಕೇಳ್ತೀರಿ ಅಪ್ಪ? ನಿಮ್ಮ ಇಬ್ಬರು ಕಾಲ ಹಿಡಿತೀನ್ರಿ, ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡ್ರಿ. ಮೊದಲ ಕಣ್ಣು ಕಾಣಂಗಿಲ್ಲ, ಎಲ್ಲಾದರೂ ಭಿಕ್ಷಾ ಬೇಡಿಕೊಂಡು ದುರ್ಗಾದೇವಿ ದೇವಸ್ಥಾನದಾಗ ಇರ್ತೀನ್ರಿ ದನಿಯಾರ.
ಏ ಚಾರ್ಲಿ, ನೀನು ಇದ್ದರೂ ನಮ್ಮ ಜೊತೆನೇ ಇರಬೇಕು, ಸತ್ತರು ನಮ್ಮ ಜೊತೆಗೆ ಸಾಯ್ಬೇಕು. ವಜ್ರಕಾಂತ್, ನಾವು ಹೆಣೆದಿರುವ ಜೇಡರ ಬಲೆಯಲ್ಲಿ ನಿನ್ನ ಒಡ ಹುಟ್ಟಿದ ತಂಗಿಯೇ ಬಲೆಯಾದಳು.
ಬೆಂಕಿ ಹಚ್ಚುವ ಒಡ ಹುಟ್ಟಿದ ತಂಗಿಗೆ ಹುಟ್ಟುತ್ತಲೇ ಎದುರಾದ ನನ್ನ ತಂದೆ ತಾಯಿನ ಕೊಂದು ಕಬ್ಬಿಣ ಪಡೆದಾಗ ಮುಚ್ಚಿದವನು ನಾನು. ನನಗೆ ಹುಟ್ಟಿದ ಮಗನನ್ನು ನನ್ನ ಕಾಲಲ್ಲಿ ಹಾಕಿ ತುಳಿದು ಕೊಂದವನು. ನನ್ನ ಕೈ ಹಿಡಿದ ಸತಿಯ ಬೇಡವಾದಾಗ ಇಹಲೋಕದಿಂದ ಟಿಕೆಟ್ ಕೊಡಿಸಿದವನು ನಾನು. ಹೀಗಿರುವಾಗ ನನ್ನ ಬದ್ಧ ವೈರ್ಯ ಹುಲಿಯನ ಎಂದು ಕೈ ಹಿಡಿದಳು. ನನ್ನ ಪಾಲಿಗೆ ನನ್ನ ತಂಗಿ ಅಂದೇ ಸತ್ತು ಹೋಗಿದ್ದಳು. ತಂಗಿ ಸತ್ತಳೆಂಬ ಕೊರಗು ನನಗೆ ಇಲ್ಲ. ನನ್ನ ವೈರಿ ಪಡೆ ಸಾಯಲಿಲ್ವಲ್ಲ ಅಂತ ನನ್ನ ಮನಸ್ಸು ಕುತಾ ಕುತಾ ಕುದಿಯಾಕತೈತಿ.
Don't worry Vajrakant, don't worry. ಅದಕ್ಕೆ ಸೂಕ್ತವಾದ ಪ್ಲಾನ್ ಮಾಡಿದ್ದೇನೆ. ನಾವು ಈಗ ತುಳಿದು ಬದುಕುವುದಕ್ಕಿಂತ ತಿಳಿದು ಬದುಕುವುದು ಉತ್ತಮ. ಕಬ್ಬಿಣದ ನಾಶಕ್ಕೆ ಅದಕ್ಕೆ ಹಿಡಿದಿರುವ ತುಕ್ಕೆ ಕಾರಣ. ಅದರಂತೆ ನಮ್ಮ ನಾಶಕ್ಕೆ ಆ ಕಮಿಷನರ್ ಮೋನಿಕಾಳೇ ಕಾರಣ.
ಮೊದಲು ಅವಳನ್ನು ಎತ್ತಬೇಕು. ಅವಳ ಹೆಣವನ್ನೇ ಮೊದಲು ಮೆಟ್ಟಿಲಾಗಿ ಮಾಡಿಕೊಂಡು ಇನ್ನು ಉಳಿದವರನ್ನು ಮನಸ್ಸಿಗೆ ಬಂದಂತೆ ಕೊಚ್ಚಿ ಸಾಯಿಸಬೇಕು.
Good, very good. ನಿನ್ನ ಮಾಸ್ಟರ್ ಪ್ಲಾನ್ ಚೆನ್ನಾಗಿದೆ. ಆದಷ್ಟು ಬೇಗನೆ ಇದರ ಬ್ಲೂ ಪ್ರಿಂಟ್ ಹೊರಬರಬೇಕು. ಹೆಗಲ ಮೇಲೆ ಸ್ಟಾರ್ ಹಾಕಿಕೊಂಡು ಕಮಿಷನರ್ ಕಮಿಷನರ್ ಎಂದು ಮೆರೆಯುತ್ತಿರುವ ಮೋನಿಕಾಳನ್ನು ಇಂದು ಈ ಭೂಪಟದಿಂದಲೇ ಮರಿ ಮಾಡಬೇಕು.
ಯಪ್ಪ ದನ್ಯಾರ, ಸೇವನ್ ಸೆನ್ಸ್ ಮೂಗ ಹೇಳಾಕೈತೈತ್ರಿ. ಭಯಂಕರ ಸುಂಟರ ಗಾಳಿಯಿಂದ ನಮ್ಮ ಅರಮನೆಗೆ ರಭಸದಿಂದ ಬರಾಕೈತೈತ್ರಿ. ಯಾವುದಕ್ಕೂ ಹುಷಾರಾಗಿರಿ. ನಾವು ಸೇಫ್ ಆಗ್ಬೇಕಾದ್ರ ಮೊದಲ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕ.
ಗೆದ್ದವನಿಗೆ ಚರಿತ್ರೆಯಲ್ಲಿ ಗೆದ್ದವನು ಎಂದು ಇತಿಹಾಸ ಇರುತ್ತದೆ, ಸೋತವನಿಗೆ ಇಂಥವರ ಎದುರು ಸೋತವನು ಎಂದು ಹಿಸ್ಟ್ರಿ ಇರುತ್ತದೆ. ಆದರೆ ಮಧ್ಯದಲ್ಲಿ ನಿಂತು ಕೇಕೆ ಹಾಕುತ್ತಾ ನಗುತ್ತಾ ನಿಂತ ನೀವು ಕಮಂಗಿಗಳಿಗೆ ಈ ಪವಿತ್ರವಾದ ಪುಣ್ಯಭೂಮಿಯಲ್ಲಿ ನಿಲ್ಲಲು ನನ್ನ ಅಂಗಾಲಿನಷ್ಟು ಯೋಗ್ಯತೆ ಇಲ್ಲ ನಿಮಗೆ.
ಏಯ್, ಪುಂಡ ಪೋಖ್ರೆಯಂತೆ ನನ್ನ ಅರಮನೆಗೆ ಧುಮುಕಿ ನನಗೆ ಧಮಕಿ ಹಾಕ್ತೀನಿ ಲೇ ಕಮಂಗಿ, ಯಾರೋ ನೀನು?
ನಿಮ್ಮಪ್ಪ ಅಂದ್ರ ಶ್ರೀರಾಮ. ಶ್ರೀರಾಮ ಅಂದ್ರೆ ದೇಹಿ ಅಂತ ಬಂದವರಿಗೆ ವರ ಕೊಡಲು ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಿದ ಶ್ರೀರಾಮ ಅಲ್ಲ. ದುಷ್ಟರ ಶಿರ ಹರಿದು ಶಿಷ್ಟರ ಕರ ಹಿಡಿದು ಮೇಲಕ್ಕೆತ್ತಲು ಬಂದ ಕಲಿಯುಗದ ಯುಗ ಪುರುಷ ಶ್ರೀರಾಮ. ಇಲ್ಲಿ ಈ ರಾಮರಾಜ್ಯದಲ್ಲಿ ರಾಮನಾಮ ಜಪಿಸುವವರಿಗೆ ಮಾತ್ರ ಬದುಕುವ ಹಕ್ಕಿದೆ, ನಿಮ್ಮಂತ ರಾಕ್ಷಸರಿಗಲ್ಲ. ಎಲ್ಲಿಂದಲೋ ಬಂದು ದುಷ್ಟ ಕೆಲಸಕ್ಕೆ ನೀಲಿ ನಕ್ಷೆ ಹಾಕುತ್ತಿರುವುದು ನೀವು ನನ್ನೂರಿಗೆ ಕಾಲಿಟ್ಟ ದಿನವೇ ಸಂಶಯದ ಬೀಜ ನನ್ನ ಎದೆಯಲ್ಲಿ ಮೊಳಕೆ ಹೊಡೆದಿತ್ತು. ನೋಡಿ, ಈ ಪರಶುರಾಮನ ಕೆಂಗನ್ನು ತೆರೆಯುವುದರೊಳಗೆ ಈ ಊರು ಬಿಟ್ಟು ಹೋದರೆ ಒಳ್ಳೆಯದು. ಇಲ್ಲವಾದರೆ ಈ ಪರಶುರಾಮನ ಪಾಶುಪತಾಸ್ತ್ರಕ್ಕೆ ನಿಮ್ಮ ಕತ್ತು ಕತ್ತರಿಸಿ ಹೋಗುವುದು ಬಲು ಎಚ್ಚರ ಮಗನೇ.
లేదు ఉంటే ಏನ್ చేస్తావరా నా ಕೊಡಕ? ನೋಡು ಮರಿ, ಹಸಿ ದೇಹ ಬಿಸಿ ರಕ್ತ ಐತೆ ಅಂತ ಹಾರಾಡಕತ್ತಿ. ನಾವ್ ಯಾರು ಏನು ಅಂತ ಮರ್ತಾರೆ, ಅದೇ ಕ್ಷಣದಲ್ಲಿ ಮರ್ತೋಗ್ತೀಯ. ಹುಷಾರ್.
ಲೇ ಕಂತ್ರಿ ನನ್ನ ಮಗನೇ, ಇದು ನನ್ನ ರಾಜ್ಯ, ರೈತರ ಸುರಾಜ್ಯ. ಈ ನನ್ನ ರಾಜ್ಯದಲ್ಲಿ ನನ್ನ ಅಂಗಾಲಿನಷ್ಟು ಇರಲು ಸಹ ಯೋಗ್ಯತೆ ಇಲ್ಲ ನಿಮಗೆ. ಸುಮ್ಮನೆ ಸುಮ್ಮನೆ ಹೊರಟು ಹೋಗಿರಿ ಇಲ್ಲಿಂದ.
ರೈತ ಎಂತೆಂತ ರೈತರನ್ನು ಬಾಂಬೆಯಲ್ಲಿ ಭಿಕ್ಷೆ ಬೇಡಲು ಹಚ್ಚಿದ ಬಂಟರು ನಾವು. ಆ ರೈತರನ್ನು ಬಕ ಪಕ್ಷಿಯಂತೆ ಬಡ್ಕೊಂಡು ತಿನ್ನುವ ರೌಡಿ ಸಾಮ್ರಾಜ್ಯದ ದೊರೆಗಳು ನಾವು. ನೋಡು ಮರಿ, ರೈತ ನಾವು ಆಡಿಸುವ ಬುಗುರಿ ಇದ್ದಂತೆ ನನ್ನ ರೌಡಿ ಸಾಮ್ರಾಜ್ಯವೇ ಆ ಬುಗುರಿ ಆಡಿಸುವ ಚಾಟಿ ಇದ್ದಂತೆ.
ಮುಚ್ಚಲೇ ಬಾಯ್ನ. ಲೇ, 2G, 5G, 3G, 6G ಅಂತ ಕಂಪನಿಗಳು ದಿನಕ್ಕೊಂದರಂತೆ ತಿಪ್ಪೆಯಲ್ಲಿ ನಾಯಿ ಕೊಡೆ ಹುಟ್ಟಿದಂತೆ ಹುಟ್ಟುತ್ತಿದ್ದರು. ಹೊಟ್ಟೆಗೆ ಗಂಜಿ ಕೊಡುವುದು ರೈತನೇ ಎನ್ನುವುದನ್ನ ಮಾತ್ರ ಮರೆಯಬೇಡ.
ಎಲ್ಲ ಬಚ್ಚ, ಎಷ್ಟೊಂದು ಸೊಕ್ಕಿನ ಮಾತುಗಳು ನಿನ್ನ ಬಾಯಿಂದ. ಇನ್ನೊಂದು ಶಬ್ದ ನಿನ್ನ ಬಾಯಿಂದ ಹೊರ ಬಂದರೆ ಉಸಿರು ಹಾರುತ್ತೆ, ದೇಹ ಇಬ್ಬಾಗವಾಗುತ್ತದೆ. ಹುಷಾರ್.
ಇವಾಗ ಲೇ ಕಂತ್ರಿ ಕಜ್ಜಿ ನಾಯಿ ನನ್ನ ಮಗನೇ, ನೀನು ನನ್ನ ಉಗುರು ಕತ್ತರಿಸಕ್ಕೆ ಬಂದ್ರೆ ನಾನು ನಿನ್ನ ಬೆರಳು ಕತ್ತರಿಸ್ತೀನಿ. ನೀನು ನನ್ನ ಬೆರಳು ಕತ್ತರಿಸಕ್ಕೆ ಬಂದ್ರೆ ನಾನು ನಿನ್ನ ಕೈ ಕತ್ತರಿಸ್ತೀನಿ. ನೀನೇನಾದ್ರೂ ಮುಂದುವರೆದು ನನ್ನ ಕೈ ಕತ್ತರಿಸಕ್ಕೆ ಬಂದದ್ದೇ ಆದ್ರೆ ಮಗನೇ, ಆ ನಿನ್ನ ಕತ್ತನ್ನೇ ಕತ್ತರಿಸಿ ಬಿಡುತ್ತೇನೆ.
ಡಾಕ್ಟರ್ ಅಬ್ದುಲ್ ಕಲಾಂ ಕಂಡು ಹಿಡಿದ ಬಾಂಬ್ಗಳಿಗಿಂತ ನಾವು ಭಯಂಕರ ಸಿಡಿ ಬಾಂಬ್ಗಳು ಇದ್ದಂತೆ. ಅದರ ಭಯ ಇದ್ದರೆ ಒಳ್ಳೆಯದು, ಇಲ್ಲವಾದರೆ <laughs>
ಭಯ. ಹುಟ್ಟುತ್ತಲೇ ಮೃತ್ಯುವನ್ನ ಗೆದ್ದು ಬಂದ ಈ ಮೃತ್ಯುಂಜಯನಿಗೆ ಭಯ. ಲೇ ಮಗನೇ, ಆ ಭಯ ಅನ್ನೋ ಶಬ್ದವನ್ನ ಹುಟ್ಟುತ್ತಲೇ ನನ್ನ ಉಳಿದಾರ್ದಾಗ ಕಟ್ಟಿಕೊಂಡು ಬಂದ ಮಗ ನಾನು.
ಏನ್ ಸೇಸ್ತಾವು ನಾ ಕೊಡಕ? ಲೇ, ಯಾರಲೇ ನೀನು?
ಅರ್ಜುನ ಎಂದ್ರೆ ಚಿತ್ರಾಂಗದ ನೆನಪಾಕಾಳ, ದುಷ್ಯಂತ ಎಂದ್ರೆ ಶಕುಂತಲೆ ನೆನಪಾಕಾಳ, ವಿಶ್ವಾಮಿತ್ರ ಅಂದ್ರ ಮೇನಕೆ ನೆನಪಾಕಾಳ. ಈ 7.5 ಕೋಟಿ ಕನ್ನಡಿಗರು, ಕನ್ನಡಿಗರು ಅಂದ್ರ ಕನ್ನಡಿಗರ ಉಸಿರಿಗೆ ಆಮ್ಲಜನಕವಾಗಿರೋ ಈ ಶ್ರೀರಾಮ, ಈ ಶ್ರೀರಾಮ ಕಣೋ ಶ್ರೀರಾಮ.
ಓಹೋ ಶ್ರೀರಾಮ್, ಜಗತ್ತಿನ ಜನ ನಿನ್ನ ಹೆಸರಿನಲ್ಲಿ ಜಪ ಮಾಡುತ್ತಾರೆಂದು ಎದೆ ಉಬ್ಬಿಸಿ ಎದುರಿಗೆ ಬಂದ್ರೆ ಮಗನೇ, ಎದೆ ಬಗೆದು ಬಿಸಿ ರಕ್ತ ಕುಡಿಯುತ್ತೇನೆ. ಎಚ್ಚರ!
ಎದೆ ಬಗೆದು ಬಿಸಿ ರಕ್ತ ಕುಡಿಯುವ ಬಟ್ಟಿ ಮಗನೇ, ಕುಡಿಯೋ ಈ ಹಳ್ಳಿ ಹೈದನ ಬಿಸಿ ರಕ್ತ ಕುಡಿದು ತೋರಿಸು. ಅದನ್ನ ಬರೀ ಬಾಯಿ ಮಾತಿನಿಂದ ಆಡಿದರೆ ಸಾಲದು ಮಗನೇ, ಆಡಿದ ಮಾತನ್ನ ಮಾಡಿ ತೋರಿಸುವ ಗಂಡಸ್ತನವಿರಬೇಕು. ಲೇ, ನೀವೇನಾದ್ರೂ ಧಮಕಿ ಹಾಕಿದರೆ ಹೆದರಿಕೊಂಡು ಹೋಗುತ್ತೇನೆಂದು ತಿಳಿದುಕೊಂಡಿದ್ದರೆ ಅದು ನಿಮ್ಮ ಮೂರ್ಖತನ. ನೋಡಿ, ಈ ಪರಶುರಾಮ ಕೆಂಗನ್ನು ತೆರೆದು ನಿಮ್ಮ ಕುತ್ತಿಗೆ ಕತ್ತರಿಸುವುದರೊಳಗಾಗಿ ಇಲ್ಲಿಂದ ಹೊರಟು ಹೋದರೆ ಒಳ್ಳೆಯದು. ಇಲ್ಲವಾದರೆ ಈ ಪರಶುರಾಮನ ಕುತ್ತಿಗೆ, ನಿಮ್ಮ ಕುತ್ತಿಗೆ ಕತ್ತರಿಸದು ಬಿಡುವುದಿಲ್ಲ ಎನ್ನುವುದನ್ನ ಮಾತ್ರ ಮರೆಯಬೇಡ.
ಬೆಂಕಿ, ಇದ್ಯಾವುದು ಹೊಸ ಕ್ಯಾರೆಕ್ಟರ್ ನಾವು ನೋಡದೇ ಇರುವ ಈ ನಾಡಿನಲ್ಲಿ?
ವಜ್ರಕಾಂತ್, ಇಲಿ ಮರಿ ಅಂತ ನಾವು ಈಸಿಯಾಗಿ ತಿಳಿದುಕೊಂಡರೆ ಮುಂದೆ ಹೆಬ್ಬುಲಿಯಾಗಿ ನಮ್ಮ ಮೇಲೆ ಎರಗುವುದರಲ್ಲಿ ಸಂದೇಹವೇ ಇಲ್ಲ.
ಹಾಗಾದರೆ ಈ ಮರಿಯನ್ನು ಪಳಗಿಸಿ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಇಟ್ಟುಕೊಳ್ಳಬೇಕು. ಪಳಗದೆ ಹೋದರೆ ಇದ್ದೇ ಇದೆಯಲ್ಲ. ಬೆಂಕಿ, ಯಾಕೋ ತಲೆ ಬಿಸಿ ಆಗ್ತಾ ಇದೆ, ನಡೆ ಒಳಗೋಗೋಣ.